Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಧನಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, ದೀಪಾವಳಿ ಬೆಳಕಿನ ನಂತರ ಕುಂಭರಾಶಿಯವರ ಜೀವನದಲ್ಲಿ ಹೊಸ ಬೆಳಕು ಹರಿಯಲಿದೆ. ಈ ಸಮಯವು ಹಳೆಯ ಅಡಚಣೆಗಳನ್ನು ತೊರೆದು ಹೊಸ ಅವಕಾಶಗಳಿಗೆ ದಾರಿ ತೆಗೆಯುವ ಕಾಲ. ಕೆಲಸದಲ್ಲಿ ಪ್ರಗತಿ ಮತ್ತು ಮನೆಯಲ್ಲಿ ಶಾಂತಿ ಮತ್ತು ಹಣಕಾಸಿನ ಚೈತನ್ಯ ಕಂಡುಬರುವ ಸಾಧ್ಯತೆ ಇದೆ. ಆದರೆ ಕೆಲವರಿಗೆ ಹಳೆಯ ಬಂಧಗಳು ಅಥವಾ ಸ್ನೇಹ ಸಂಬಂಧಗಳಲ್ಲಿ ಪರಿವರ್ತನೆಗಳು ಎದುರಾಗಬಹುದು. ಗುರು ಮತ್ತು ಶನಿಯ ಪ್ರಭಾವದಿಂದ ಜೀವನದ ದಿಕ್ಕು ಹೊಸ ತಿರುವು ಪಡೆಯಲಿದೆ. ಈ ವಿಡಿಯೋದಲ್ಲಿ ದೀಪಾವಳಿ ನಂತರ ಕುಂಭರಾಶಿಯವರ ಭಾಗ್ಯ ಹೇಗೆ ಬದಲಾಗುತ್ತದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ದೀಪಾವಳಿ ಹಬ್ಬವು ಬೆಳಕಿನ ಹಬ್ಬ. ಹಬ್ಬದ ಬಳಿಕದ ಸಮಯವು ಹೊಸ ಅವಕಾಶಗಳು ಮತ್ತು ಹೊಸ ಆರಂಭಗಳ ಸಂಕೇತ. ಕುಂಭರಾಶಿಯವರಿಗೆ ಈ ಕಾಲ ವಿಶೇಷ ಮಹತ್ವ ಹೊಂದಿದೆ. ದೀಪಾವಳಿಯ ಬೆಳಕು ಕತ್ತಲೆಯನ್ನು ದೂರ ಮಾಡುತ್ತದೆ. ಹೀಗಾಗಿ ಹಳೆಯ ತೊಂದರೆಗಳು ನಿಧಾನವಾಗಿ ದೂರವಾಗುತ್ತದೆ ಮತ್ತು ಹೊಸ ಬೆಳಕು ಅವರ ಜೀವನದಲ್ಲಿ ಬೆಳೆಯಲು ಪ್ರಾರಂಭಿಸುತ್ತದೆ. ಕುಂಭರಾಶಿಯವರು ಸ್ವತಃ ಚತುರ, ನವೀನ ಚಿಂತನೆಯುಳ್ಳವರು. ಅವರು ಯುಕ್ತಿವಾದಿಗಳು, ಹೊಸ ಯೋಚನೆಗಳನ್ನು ಮಾಡುತ್ತಾರೆ ಮತ್ತು ಸಂಶೋಧನೆಗಳಲ್ಲಿ ಮನಸ್ಸೊಡ್ಡುತ್ತಾರೆ. ದೀಪಾವಳಿಯ ನಂತರ ಈ ಗುಣಗಳು ಇನ್ನಷ್ಟು ಚುರುಕಾಗುತ್ತವೆ. ಅವರು ತಮ್ಮ ಬದುಕಿನ ಹೊಸ ಯೋಜನೆಗಳನ್ನು ರೂಪಿಸಲು ಸಿದ್ಧರಾಗುತ್ತಾರೆ. ಈ ಸಮಯದಲ್ಲಿ ಗ್ರಹಗಳ ಚಲನೆ ಕುಂಭರಾಶಿಯವರಿಗೆ ಸಹಾಯಕರಾಗುತ್ತದೆ. ಸೂರ್ಯ ಮತ್ತು ಗುರುಗ್ರಹಗಳು ವಿಶೇಷವಾಗಿ ಶಕ್ತಿ ನೀಡುತ್ತದೆ. ಅವರು ತಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತಾರೆ, ದೇಹದ ಶಕ್ತಿ ಹೆಚ್ಚಿಸುತ್ತಾರೆ ಮತ್ತು ಜೀವನದ ಗುರಿಗಳತ್ತ ಸ್ಪಷ್ಟ ದೃಷ್ಟಿಯಿಂದ ಸಾಗುತ್ತಾರೆ. ದೀಪಾವಳಿ ಹಬ್ಬದ ನಂತರ ಈ ಬೆಳಕು ಅವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅನುಭವಿಸುತ್ತಾರೆ. ಉದಾಹರಣೆಗೆ ಉದ್ಯೋಗ, ವ್ಯಾಪಾರ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ಸಾಮಾಜಿಕ ಸಂಬಂಧಗಳು. ಎಲ್ಲ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶ ಸಿಗುವ ಅವಕಾಶಗಳು ಹೆಚ್ಚಾಗುತ್ತವೆ. ಹೆಚ್ಚಾಗಿ ಕುಂಭರಾಶಿಯವರು ಸೃಜನಶೀಲತೆಯತ್ತ ಹೆಚ್ಚು ಗಮನ ನೀಡುತ್ತಾರೆ. ಅವರು ಹೊಸ ಆವಿಷ್ಕಾರ, ಹೊಸ ಕಲ್ಪನೆ ಅಥವಾ ಹೊಸ ಪರಿಹಾರಗಳನ್ನು ಹುಡುಕಲು ಇಚ್ಛಿಸುತ್ತಾರೆ. ದೀಪಾವಳಿಯ ಬೆಳಕಿನ ಪ್ರಭಾವದಿಂದ ಅವರ ಚಿಂತನಾ ಶಕ್ತಿ ಹೆಚ್ಚಾಗುತ್ತದೆ. ಈ ಭಾಗದಲ್ಲಿ ನಾವು ದೀಪಾವಳಿಯ ನಂತರ ಕುಂಭರಾಶಿಯವರ ಜೀವನದಲ್ಲಿ ಬರುವ ಮೊದಲ ಬೆಳಕಿನ ಪರಿಣಾಮವನ್ನು ನೋಡುತ್ತೇವೆ. ಅವರು ಹೇಗೆ ಹೊಸ ಚೈತನ್ಯ, ಆತ್ಮವಿಶ್ವಾಸ ಮತ್ತು ಉತ್ಸಾಹವನ್ನು ಕಂಡುಕೊಳ್ಳುತ್ತಾರೆ ಎಂಬುದನ್ನು ವಿವರಿಸುತ್ತೇನೆ. ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರು ತಮ್ಮ ಮನಸ್ಸಿನಲ್ಲಿ ವಿಶಿಷ್ಟ ಶಾಂತಿಯನ್ನು ಅನುಭವಿಸುತ್ತಾರೆ. ಹಿಂದೆ ಮತ್ತು ಮುಂದಿನ ತಿಂಗಳುಗಳಲ್ಲಿ ಅನುಭವಿಸಿದ ಒತ್ತಡ, ಚಿಂತೆ ಮತ್ತು ಅಸಮಾಧಾನ ನಿಧಾನವಾಗಿ ದೂರವಾಗುತ್ತದೆ. ನವಚಂದ್ರನ ಬೆಳಕು ಅವರ ಮನಸ್ಸಿನಲ್ಲಿ ಹೊಸ ಚೈತನ್ಯ ತುಂಬುತ್ತದೆ. ಈ ಸಮಯದಲ್ಲಿ ಕುಂಭರಾಶಿಯವರು ತಮ್ಮ ಹಿಂದೆ ಮಾಡಿದ ತಪ್ಪುಗಳು, ವಿಫಲತೆಗಳು ಅಥವಾ ವಿಳಂಬಗಳನ್ನು ಪರಿಶೀಲಿಸುತ್ತಾರೆ. ಅವರು ಅದರಿಂದ ಪಾಠವನ್ನು ಕಲಿಯುತ್ತಾರೆ. ಈ ಪಾಠಗಳು ಅವರಿಗೆ ಮುಂದಿನ ಜೀವನದಲ್ಲಿ ಹಾದಿ ತೋರಿಸುತ್ತವೆ. ಅವರ ಆತ್ಮಶಕ್ತಿ ಹೆಚ್ಚಾಗುತ್ತದೆ. ಹೊಸ ಗುರಿಗಳನ್ನು ತಡೆಯಲು ಏನೂ ಸಾಧ್ಯವಿಲ್ಲ ಎನ್ನುವ ಭರವಸೆ ವ್ಯಕ್ತವಾಗುತ್ತದೆ. ಹಿಂದಿನ ದೀರ್ಘಾವಧಿ ಕಲಹಗಳು ಮತ್ತು ಸಂಕಟಗಳು ಇನ್ನು ತಾತ್ಕಾಲಿಕ ಎಂದು ಅರಿತುಕೊಳ್ಳುತ್ತಾರೆ. ದೀಪಾವಳಿ ನಂತರ ಈ ಬೆಳಕು ಕುಂಭರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಚಿಂತನೆಯನ್ನು ತರಲು ಸಹಾಯ ಮಾಡುತ್ತದೆ. ಅವರು ತಮ್ಮ ಆತ್ಮಜ್ಞಾನವನ್ನು ಬಳಸಿಕೊಂಡು ಸಮಸ್ಯೆಗಳನ್ನು ನಿಖರವಾಗಿ ವಿಶ್ಲೇಷಿಸುತ್ತಾರೆ. ನೂತನ ಯೋಜನೆಗಳು, ಹೊಸ ಕಾರ್ಯಗಳು ಮತ್ತು ಸೃಜನಾತ್ಮಕ ವಿಚಾರಗಳು ಈ ಸಮಯದಲ್ಲಿ ಹುಟ್ಟುಹಾಕಲಾಗುತ್ತವೆ. ಹಳೆಯ ಒತ್ತಡದಿಂದ ಮುಕ್ತರಾಗುತ್ತಿರುವುದರಿಂದ ಅವರು ತಮ್ಮ ದೈನಂದಿನ ಜೀವನದಲ್ಲಿ ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಮನಸ್ಸಿನ ಶಾಂತಿಯನ್ನು ಕಾಪಾಡಿದರೆ ಈ ಬೆಳಕು ಅವರ ವೃತ್ತಿ, ಆರೋಗ್ಯ ಮತ್ತು ಸಾಮಾಜಿಕ ಜೀವನದಲ್ಲಿ ಸಹಕಾಲ ನೀಡುತ್ತದೆ. ಮತ್ತು ಕುಂಭರಾಶಿಯವರು ಹೊಸ ಪ್ರೇರಣೆ ಮತ್ತು ಉತ್ಸಾಹದಿಂದ ಮುಂದಿನ ಕಾರ್ಯಗಳಿಗೆ ಕೈ ಹಾಕುತ್ತಾರೆ. ಈ ಸಮಯದಲ್ಲಿ ಅವರ ದೃಷ್ಟಿಕೋನ ವಿಶಾಲವಾಗುತ್ತದೆ, ಮನಸ್ಸು ಸಕ್ರಿಯವಾಗುತ್ತದೆ ಮತ್ತು ತರ್ಕಶಕ್ತಿ ಹೆಚ್ಚು ಬೆಳೆಯುತ್ತದೆ. ಮತ್ತು ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಾಣಿಸುತ್ತದೆ. ಹಿಂದಿನ ತಿಂಗಳಲ್ಲಿ ಕಂಡ ಹಣದ ತೊಂದರೆ, ವಿಳಂಬ ಅಥವಾ ಅನಿರೀಕ್ಷಿತ ವೆಚ್ಚಗಳು ನಿಧಾನವಾಗಿ ನಿಯಂತ್ರಣಕ್ಕೆ ಬರುತ್ತವೆ. ಕುಂಭರಾಶಿಯವರು ಯುಕ್ತಿವಾದಿಗಳು. ಅವರು ಹೂಡಿಕೆ ಅಥವಾ ಹಣಕಾಸಿನ ನಿರ್ಧಾರಗಳನ್ನು ತಾಳ್ಮೆಯಿಂದ ಆಳವಾಗಿ ವಿಶ್ಲೇಷಿಸಿ ತೆಗೆದುಕೊಳ್ಳುತ್ತಾರೆ. ದೀಪಾವಳಿಯ ಬೆಳಕಿನ ನಂತರ ಸೂರ್ಯ ಮತ್ತು ಶುಕ್ರ ಗ್ರಹಗಳು ಬಲವಾಗಿ ಪ್ರಭಾವ ಬೀರುವುದರಿಂದ ಅವರು ತಮ್ಮ ಹಣಕಾಸಿನ ವಿಷಯಗಳಲ್ಲಿ ಗಮನ ಹರಿಸುತ್ತಾರೆ. ಈ ಅವಧಿಯಲ್ಲಿ ಹೊಸ ಹಣಕಾಸಿನ ಅವಕಾಶಗಳು ಬಾಗಿಲು ತಟ್ಟಬಹುದು. ಉದ್ಯೋಗದಲ್ಲಿ ಹೆಚ್ಚುವರಿ ಆದಾಯ, ಬಂಡವಾಳದ ಹೂಡಿಕೆ ಅಥವಾ ಹೊಸ ವ್ಯವಹಾರ ಒಪ್ಪಂದಗಳು ಲಾಭ ನೀಡಬಹುದು. ಹಳೆಯ ಸಾಲಗಳು ನಿಧಾನವಾಗಿ ಪರಿಹಾರ ಕಂಡು ಮನಸ್ಸಿಗೆ ಶಾಂತಿ ತರುತ್ತದೆ. ಹಣದ ವ್ಯವಹಾರಗಳಲ್ಲಿ ತುರ್ತು ನಿರ್ಧಾರಗಳನ್ನು ತಪ್ಪಿಸಲು ಸೂಚನೆಗಳು ಬಂದರೆ ಅವುಗಳನ್ನು ಗಮನದಿಂದ ಪರಿಶೀಲಿಸುವುದು ಸೂಕ್ತ. ಬೇರೆಯವರ ಸಲಹೆ ಕೇಳುವುದು, ಲಾಭ ನಷ್ಟಗಳ ವಿಶ್ಲೇಷಣೆ ಮಾಡುವುದು ಹಾಗೂ ಕಾಗದ ಪತ್ರಗಳು ಸರಿಯಾಗಿ ಇರುವುದು ಬಹಳ ಉಪಯುಕ್ತ. ಮನೆಯ ಆರ್ಥಿಕ ಯೋಜನೆಗಳಿಗೆ ಇದು ಉತ್ತಮ ಕಾಲ. ಮನೆ ಖರೀದಿ, ವಾಹನ ಅಥವಾ ವ್ಯಾಪಾರ ವಿಸ್ತರಣೆ ಎಲ್ಲದಕ್ಕೂ ಸೂಕ್ತ ಸಮಯ. ಆದರೆ ಖರ್ಚುಗಳಲ್ಲಿ ಅತಿಯಾದ ಉತ್ಸಾಹ ತೋರಬಾರದು. ಉಳಿವು ಮತ್ತು ಯೋಜನೆಯ ಶಕ್ತಿಯು ಮುಂದಿನ ತಿಂಗಳುಗಳಿಗೆ ಹಿತಕರ. ಒಟ್ಟಿನಲ್ಲಿ ದೀಪಾವಳಿಯ ನಂತರ ಕುಂಭರಾಶಿಯವರ ಹಣಕಾಸು ಸ್ಥಿತಿ ಉತ್ತಮವಾಗುತ್ತೆ ಸ್ನೇಹಿತರೆ. ಹೊಸ ಅವಕಾಶಗಳತ್ತ ಅವರ ಗಮನ ಸೆಳೆಯುತ್ತದೆ. ದೀಪಾವಳಿಯ ನಂತರ ಕುಂಭರಾಶಿಯವರ ವೃತ್ತಿ ಜೀವನದಲ್ಲಿ ಹೊಸ ಬೆಳಕು ಮೂಡುತ್ತದೆ. ಹಳೆಯ ವಿಳಂಬಗಳು ದೂರವಾಗುತ್ತವೆ ಮತ್ತು ಹೊಸ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಉದ್ಯೋಗದಲ್ಲಿ ಕುಂಭರಾಶಿಯವರು ಮೆಚ್ಚುಗೆ ಪಡೆಯುತ್ತಾರೆ ಮತ್ತು ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು ಅವರ ಶ್ರಮವನ್ನು ಗುರುತಿಸುತ್ತಾರೆ. ಹೊಸ ಯೋಜನೆಗಳಲ್ಲಿ ಭಾಗವಹಿಸಲು ಅವಕಾಶ ಸಿಗುತ್ತದೆ. ಹಿಂದಿನ ತಿಂಗಳುಗಳಲ್ಲಿ ತಡವಾಗಿದ್ದ ಕೆಲಸಗಳು ಈಗ ಪೂರ್ಣಗೊಳ್ಳಬಹುದು. ವ್ಯಾಪಾರದಲ್ಲಿ ಹೊಸ ಗ್ರಾಹಕರು, ಹೊಸ ಉತ್ಪನ್ನ ಅಥವಾ ಸೇವೆ ಪರಿಚಯ ಮಾಡುವ ಅವಕಾಶಗಳು ಬರುತ್ತವೆ. ಹೊಸ ಒಪ್ಪಂದಗಳು ಲಾಭದಾಯಕವಾಗುತ್ತವೆ. ಸಹಯೋಗದಿಂದ ಕೆಲಸ ಮಾಡಿದರೆ ಕಲಹ ಮತ್ತಷ್ಟು ಉತ್ತಮ.
ಈ ಸಮಯದಲ್ಲಿ ನಿರ್ಧಾರ ಶಕ್ತಿ ಮತ್ತು ತಾಳ್ಮೆ ಬಹಳ ಮುಖ್ಯ. ತುರ್ತು ನಿರ್ಧಾರಗಳು ತಪ್ಪು ಫಲ ನೀಡಬಹುದು. ಯೋಜಿತ ಕ್ರಮದೊಂದಿಗೆ ಕುಂಭರಾಶಿಯವರು ಎಲ್ಲ ಅಡಚಣೆಗಳನ್ನು ತಲುಪದೆ ಯಶಸ್ಸು ಪಡೆಯುತ್ತಾರೆ. ಮತ್ತು ಕೆಲಸ ಸಂಬಂಧಿತ ಪ್ರಯಾಣಗಳು ಅಥವಾ ಸ್ಥಳ ಬದಲಾವಣೆಗಳ ಅವಕಾಶವೂ ಇದೆ. ಹೊಸ ಪರಿಸರದಲ್ಲಿ ಕೆಲಸ ಮಾಡಿದರೆ ವ್ಯಕ್ತಿತ್ವ ವೃದ್ಧಿ, ಅನುಭವ ಮತ್ತು ಹೊಸ ಸಂಪರ್ಕಗಳಾಗುತ್ತವೆ. ದೀಪಾವಳಿಯ ನಂತರದ ಈ ಸಮಯವು ಉದ್ಯೋಗ ಮತ್ತು ವ್ಯಾಪಾರದ ಬೆಳವಣಿಗೆಗೆ ಸೂಕ್ತ ಸಮಯವಾಗಿದೆ. ಅವರು ತಮ್ಮ ಶಕ್ತಿಯನ್ನು, ಚಿಂತನೆ ಮತ್ತು ದೃಢತೆಯನ್ನು ಬಳಸಿ ಮುಂದಿನ ವರ್ಷಕ್ಕೆ ಶ್ರೇಯಸ್ಕರ ಫಲ ಪಡೆಯಬಹುದು. ಅಂದರೆ ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರ ಮನೆಯಲ್ಲಿ ಹೊಸ ಶಾಂತಿ ಮತ್ತು ಸಮತೋಲನ ಉಂಟಾಗುತ್ತದೆ. ಹಬ್ಬದ ಸಮಯದಲ್ಲಿ ಉಂಟಾದ ಕಲಹಗಳು, ವೈಮನಸ್ಸುಗಳು ನಿಧಾನವಾಗಿ ದೂರವಾಗುತ್ತವೆ. ಹೀಗಾಗಿ ಮನೆಯ ವಾತಾವರಣವು ಪ್ರೀತಿ, ಒಗ್ಗಟ್ಟು ಮತ್ತು ಸಹಕಾರದಿಂದ ತುಂಬುತ್ತದೆ. ಕುಂಭರಾಶಿಯವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಹೃದಯಪೂರ್ವಕವಾಗಿ ವರ್ತಿಸುತ್ತಾರೆ. ದೀಪಾವಳಿಯ ನಂತರ ಅವರು ತಮ್ಮ ಮಾತುಗಳಲ್ಲಿ ಮೃದುತನ ತೋರುತ್ತಾರೆ. ಕುಟುಂಬದವರೊಂದಿಗೆ ಸಮಯ ಕಳೆಯುವುದರಲ್ಲಿ, ಅವರ ಅಭಿರುಚಿಗಳನ್ನು ಗೌರವಿಸುವುದರಲ್ಲಿ ಹೆಚ್ಚು ಗಮನ ನೀಡುತ್ತಾರೆ. ಪತಿ ಪತ್ನಿಯ ಸಂಬಂಧದಲ್ಲಿ ಹಳೆಯ ಅಸಮಾಧಾನಗಳು ಕರಗುತ್ತವೆ. ಮಕ್ಕಳ ಅಭಿರುಚಿಗಳು, ಶಿಕ್ಷಣ ಸಂಬಂಧಿತ ವಿಷಯಗಳು ಹೆಚ್ಚು ಗಮನ ಪಡೆಯುತ್ತವೆ. ಹಿರಿಯರ ಸಲಹೆ ಅಥವಾ ಮಾರ್ಗದರ್ಶನ ಮನಸ್ಸಿಗೆ ಶಾಂತಿ ತರುತ್ತದೆ. ಮನೆಯಲ್ಲಿನ ಶುದ್ಧೀಕರಣ, ದೇವರ ಆರಾಧನೆ ಮತ್ತು ದೀಪ ಹಚ್ಚುವ ಹಬ್ಬದ ಆಚರಣೆ ಕುಟುಂಬದ ಒಗ್ಗಟ್ಟನ್ನು ಹೆಚ್ಚಿಸುತ್ತದೆ. ಹಳೆಯ ಕಲಹಗಳ ನೆನಪು ಮೃದುವಾಗಿ ದೂರವಾಗುತ್ತವೆ. ಕುಂಭರಾಶಿಯವರು ಮನೆಯ ಒಳಗೆ ಶಾಂತಿಯನ್ನು ಉಳಿಸಿಕೊಂಡರೆ ಇದು ಅವರ ವೃತ್ತಿ ಮತ್ತು ಸಾಮಾಜಿಕ ಜೀವನಕ್ಕೂ ಹಿತಕರ. ಕುಟುಂಬದ ಬೆಂಬಲದಿಂದ ಅವರು ಯಾವುದೇ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಬಹುದು. ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರ ದೇಹ ಮತ್ತು ಮನಸ್ಸು ಹೊಸ ಉತ್ಸಾಹದಿಂದ ತುಂಬಿರುತ್ತದೆ. ಅಮಾವಾಸ್ಯೆಯ ಕತ್ತಲೆಯ ನಂತರ ಬೆಳಕು ದೇಹಕ್ಕೆ ಮತ್ತು ಮನಸ್ಸಿಗೆ ಚೈತನ್ಯ ತುಂಬುತ್ತದೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಚತುರ ಮತ್ತು ಚುರುಕು ವ್ಯಕ್ತಿತ್ವದವರು. ಆದರೆ ಹಬ್ಬದ ನಂತರ ವಿಶ್ರಾಂತಿ ಪಡೆಯುವ ಸಮಯ ಅವರು ಅಗತ್ಯ. ಈ ಸಮಯದಲ್ಲಿ ದೇಹದ ಶಕ್ತಿ ಹೆಚ್ಚಾಗುತ್ತದೆ. ಹಿಂದಿನ ಮುಂದಿನ ತಿಂಗಳುಗಳಲ್ಲಿ ಕಂಡ ಸಣ್ಣ ಕಾಯಿಲೆಗಳು ಅಥವಾ ದುರ್ಬಲತೆಗಳು ಕಡಿಮೆಯಾಗುತ್ತವೆ. ಆಹಾರ ಪದ್ಧತಿ, ನಿದ್ರೆ, ನೀರಿನ ಬಳಕೆ ಮತ್ತು ವ್ಯಾಯಾಮದ ಮೇಲೆ ಹೆಚ್ಚು ಗಮನ ಕೊಡುವುದು ಮುಖ್ಯ. ಬೆಳಗಿನ ನಡಿಗೆ, ಯೋಗ ಅಥವಾ ಸೂರ್ಯ ನಮಸ್ಕಾರ ದೇಹದ ಶಕ್ತಿ ಹೆಚ್ಚಿಸುತ್ತದೆ. ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಆರೋಗ್ಯಕರ ಆಹಾರ ಸಹಾಯ ಮಾಡುತ್ತದೆ. ಮನಸ್ಸಿನ ಶಾಂತಿ ಈ ಸಮಯದಲ್ಲಿ ಅತ್ಯಂತ ಮುಖ್ಯ. ಧ್ಯಾನ ಮತ್ತು ಸಕಾರಾತ್ಮಕ ಚಿಂತನೆಗಳು ಕುಂಭರಾಶಿಯವರಿಗೆ ಮನಃಶಾಂತಿಯನ್ನು ತರುತ್ತದೆ. ಇದು ಅವರ ದೈನಂದಿನ ಕಾರ್ಯಕ್ಷಮತೆಗೆ ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರು ದೈಹಿಕ ಮತ್ತು ಮಾನಸಿಕವಾಗಿ ಬಲಿಷ್ಠರಾಗುತ್ತಾ ಮುಂದಿನ ಕಾರ್ಯಗಳಿಗೆ ತಯಾರಾಗುತ್ತಾರೆ. ದೀಪಾವಳಿ ಹಬ್ಬದ ನಂತರ ಕುಂಭರಾಶಿಯವರ ಹೃದಯದಲ್ಲಿ ಹೊಸ ಬೆಳಕು ಹೊಳೆಯುತ್ತದೆ. ಹಳೆಯ ಕಲಹಗಳು ದೂರ ಆಗುತ್ತದೆ ಅಥವಾ ತಪ್ಪು ಅರ್ಥ ಮಾಡಿಕೊಳ್ಳುವಿಕೆಗಳು ನಿಧಾನವಾಗಿ ದೂರವಾಗುತ್ತವೆ. ಪ್ರೀತಿ ಮತ್ತು ಸ್ನೇಹ ಸಂಬಂಧಗಳು ಶಕ್ತಿ ಮತ್ತು ಹೊಸ ಚೈತನ್ಯವನ್ನು ಪಡೆಯುತ್ತವೆ. ಕುಂಭರಾಶಿಯವರು ತಮ್ಮ ಭಾವನೆಗಳನ್ನು ವಿವರವಾಗಿ ಆದರೆ ಮೃದುವಾಗಿ ವ್ಯಕ್ತಪಡಿಸುತ್ತಾರೆ. ಹೀಗೆ ಅವರ ಪ್ರೀತಿ ಪಾತ್ರರೊಂದಿಗೆ ಸಂಬಂಧಗಳ ಗುಣಮಟ್ಟ ಹೆಚ್ಚುತ್ತದೆ. ಪ್ರೇಮ ಸಂಬಂಧದಲ್ಲಿ ನಂಬಿಕೆ, ಪರಸ್ಪರ ಗೌರವ ಮತ್ತು ಸಹಾನುಭೂತಿ ಹೆಚ್ಚಾಗುತ್ತದೆ.
ಹಿಂದಿನ ಅಸಮಾಧಾನಗಳು ಕರಗುತ್ತವೆ. ಸ್ನೇಹಿತರು ಮತ್ತು ಸಾಮಾಜಿಕ ಸಂಪರ್ಕಗಳಲ್ಲಿ ಉತ್ತಮ ಬೆಳವಣಿಗೆ, ಹೊಸ ಪರಿಚಯಗಳು, ಹಳೆಯ ಸ್ನೇಹಿತರೊಂದಿಗೆ ಮತ್ತೆ ಸಂಪರ್ಕ ಎಲ್ಲ ಸಕಾರಾತ್ಮಕ. ಕುಂಭರಾಶಿಯವರು ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯರಾಗುತ್ತಾರೆ. ಈ ಸಮಯದಲ್ಲಿ ಮಾತಿನ ಶೈಲಿ ಮೃದುಗೊಳ್ಳುವುದು ಮುಖ್ಯ. ತೀವ್ರ ನೇರತೆ ಕೆಲವೊಮ್ಮೆ ನೋವುಂಟು ಮಾಡುತ್ತದೆ. ಇತರರ ಭಾವನೆಗಳನ್ನು ಗೌರವಿಸುವುದರಿಂದ ಸ್ನೇಹ ಮತ್ತು ಪ್ರೀತಿ ದೀರ್ಘಾವಧಿಗೆ ಸ್ಥಿರವಾಗುತ್ತದೆ. ಹೃದಯದಲ್ಲಿ ಪ್ರೀತಿ ಮತ್ತು ಸ್ನೇಹದ ಬೆಳಕು ಹೆಚ್ಚಾದಾಗ ಕುಂಭರಾಶಿಯವರು ಹೊಸ ಯೋಜನೆಗಳು, ಹೊಸ ಗುರಿಗಳು ಮತ್ತು ಹೊಸ ಅವಕಾಶಗಳತ್ತ ಹೆಚ್ಚು ಪ್ರೇರಿತರಾಗುತ್ತಾರೆ. ದೀಪಾವಳಿ ನಂತರ ಕುಂಭರಾಶಿಯವರ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹಿಂದಿನ ತಿಂಗಳಲ್ಲಿ ಎದುರಿಸಿದ ಅಡಚಣೆಗಳು, ವಿಫಲತೆಗಳು ಪಾಠವಾಗಿ ಉಳಿದು ಈಗ ಅವರ ವ್ಯಕ್ತಿತ್ವವನ್ನು ಬಲಪಡಿಸುತ್ತದೆ. ಕುಂಭರಾಶಿಯವರು ಸಹಜವಾಗಿ ಚತುರ ವ್ಯಕ್ತಿತ್ವದವರು. ಅವರು ತ್ವರಿತ ನಿರ್ಧಾರಗಳತ್ತ ಹೋಗಬಲ್ಲರು. ಆದರೆ ದೀಪಾವಳಿ ಬೆಳಕಿನ ನಂತರ ತಾಳ್ಮೆ ಮತ್ತು ಚಿಂತನೆಯಿಂದ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಇದು ಅವರ ವ್ಯಕ್ತಿತ್ವವನ್ನು ಹೆಚ್ಚು ಪ್ರಬಲವಾಗಿಸುತ್ತದೆ. ಈ ಸಮಯದಲ್ಲಿ ಅವರು ಹೊಸ ಗುರಿಗಳನ್ನು ನಿಗದಿಪಡಿಸುತ್ತಾರೆ. ತಮ್ಮ ಪ್ರತಿಭೆಯನ್ನು ತೋರಲು ಹೊಸ ಮಾರ್ಗಗಳನ್ನು ಹುಡುಕುತ್ತಾರೆ. ಕೆಲಸ, ಉದ್ಯೋಗ, ಸಮಾಜ ಅಥವಾ ಕುಟುಂಬ ಎಲ್ಲ ಕ್ಷೇತ್ರದಲ್ಲಿಯೂ ಅವರ ಪ್ರೇರಣೆ ಮೂಲವಾಗುತ್ತದೆ. ಮತ್ತು ಕುಂಭರಾಶಿಯವರ ಧ್ಯಾನ, ಪ್ರಾರ್ಥನೆ ಮತ್ತು ಧನಾತ್ಮಕ ಚಿಂತನೆಯಿಂದ ತಮ್ಮ ತಮ್ಮ ಆತ್ಮಶಕ್ತಿಯನ್ನು ಹೆಚ್ಚಿಸಬಹುದು. ಬೆಳಕಿನ ಸೂರ್ಯೋದಯದ ಸಮಯದಲ್ಲಿ ಮನಸ್ಸನ್ನು ಶುದ್ಧಗೊಳಿಸುವ ಅಭ್ಯಾಸಗಳು ಬಹಳ ಕಲಾಕಾರಿ ಮತ್ತು ದೀಪಾವಳಿಯ ನಂತರ ವ್ಯಕ್ತಿತ್ವದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಬಹುದು. ಮಾತಿನ ಶೈಲಿ ವೃದ್ಧಿಗೊಳ್ಳುತ್ತದೆ, ದೃಷ್ಟಿಕೋನ ವಿಶಾಲವಾಗುತ್ತದೆ, ನಿರ್ಧಾರ ಶಕ್ತಿ ಗಟ್ಟಿಯಾಗುತ್ತದೆ. ಹೀಗೆ ಆತ್ಮವಿಶ್ವಾಸವು ನವ ಗುರಿಗಳನ್ನು ಸಾಧಿಸಲು ಪೂರಕವಾಗುತ್ತದೆ. ದೀಪಾವಳಿಯ ನಂತರ ಕುಂಭರಾಶಿಯವರ ಮನಸ್ಸಿನಲ್ಲಿ ಭಕ್ತಿಯ ಬೆಳಕು ಹೆಚ್ಚಾಗುತ್ತದೆ. ಮತ್ತು ಅವರು ದೇವರ ಆಶೀರ್ವಾದವನ್ನು ಹೆಚ್ಚು ಅರಿಯುತ್ತಾರೆ ಮತ್ತು ತಮ್ಮ ಜೀವನದ ಅರ್ಥವನ್ನು ಪರಿಶೀಲಿಸುತ್ತಾರೆ. ಭಕ್ತಿ ಅವರಿಗೆ ಶಾಂತಿ, ಆತ್ಮಶಕ್ತಿಯನ್ನು ನೀಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿಯ ನಂತರ ಯಾವ ಫಲಗಳಿವೆ ಕುಂಭರಾಶಿಯವರಿಗೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬರಾಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಓಂ ಧನಲಕ್ಷ್ಮಿ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.